ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ನಾನು ಇವತ್ತೊಂದು ಸ್ನ್ಯಾಕ್ಸ್ ರೆಸಿಪಿ ಅಥವಾ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ಇವತ್ತಿನ ಒಂದು ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ ಆಗಿ ಅಲ್ಲಿರುವಂಥ ಒಂದು ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ, ಇವತ್ತು ನಾನು ನಿಮಗೆ ಜೋಳದ ವಡೆ ಅಥವಾ ಖಾರದ ವಡೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಖಾರ ವಡೆ ಅಂತ ನಾವು ಕರಿತೀವಿ ಅಥವಾ ತಾಲಿಪಿಟ್ಟು ಅಂತ ಕರಿತೀವಿ. ಇವತ್ತಿನ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಉದ್ಕೊಂಡು ಬಂದಿದೆ ಮತ್ತು ಇದು ತುಂಬ ಹೆಲ್ದಿ ಅಂತಲೂ ನಾವು ಹೇಳ್ಬೋದು. ತೆಂಗಿನಕಾಯಿ ಚಟ್ನಿ ಮತ್ತು ಮೊಸರು ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನು. ಮಕ್ಕಳಿಗೂ ಕೂಡ ಇದು ತುಂಬಾ ಇಷ್ಟ ಆಗುವಂಥ ಒಂದು ರೆಸಿಪಿ. ನೋಡಿ, ಖಾರ ವಡೆ ಮಾಡಲಿಕ್ಕೆ ನಾನು ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಆಲ್ಮೋಸ್ಟು ಮಿಶ್ರ ಹಿಟ್ಟು ಅಂತ ಹೇಳ್ತೀವಿ. ನಾನು ಜೋಳ, ಅಕ್ಕಿ, ಗೋಧಿ ಮತ್ತು ಉದ್ದಿನಬೇಳೆ ಮತ್ತು ಸ್ವಲ್ಪ ಕಡಲೆಬೇಳೆಯನ್ನು ಎಲ್ಲನೂ ಚೆನ್ನಾಗಿ ತೊಳೆದ್ಬಿಟ್ಟು ಒಣಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಗಿರಣಿಯಲ್ಲಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೆ. ಇವಾಗ ನೋಡಿ, ಒಂದು ಎರಡು ಬೌಲ್ನಷ್ಟು ತಗೊಂಡಿದ್ದೆ. ಈಗ ನೋಡಿ, ಇದನ್ನು ಅಂದರೆ ಹಸಿ ಮೆಣಸು ಒಂದೆರಡು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿಯನ್ನು ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಭಾಳ ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು. ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ರೀತಿ ಎಳ್ಳು, ಬಿಳಿ ಎಳ್ಳು ಮತ್ತು ಅಜ್ವೈನನ್ನು ಈ ರೀತಿ ಚೆನ್ನಾಗಿ ಕೈಯಿಂದ ಉಜ್ಕೊಂಡು ಹಿಟ್ಟಿಗೆ ನಾನು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇದಕ್ಕೆ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಕೊನೆಯದಾಗಿ ನೋಡಿ, ಇದಕ್ಕೆ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಮಿಕ್ಸಿ ಜಾರಿಗೆ ಸಹ ಹಾಕ್ಕೋಬಹುದು. ಅದೇ ರೀತಿ ಅರಿಶಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರನ್ನು ತೊಳ್ಕೊಂಡಿದ್ದೆ, ಅದೇ ನೀರನ್ನು ಹಿಟ್ಟು ಕಲಿಸ್ಲಿಕ್ಕೆ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು. ತುಂಬಾ ಟೇಸ್ಟಿಯಾಗಿ ಬರ್ತದೆ ಖಾರದ ವಡೆ. ನೋಡಿ, ಈ ರೀತಿಯಾಗಿ ಮಕ್ಕಳಿಗೆ ಟಿಫಿನ್ಗೂ ಸಹ ನೀವು ಇದನ್ನು ಹಾಕ್ಬೋದು, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಸಹ ನೀವು ಮಾಡ್ಕೋಬೋದು. ಹಿಟ್ಟು ಕಲಸಿಟ್ಕೊಂಡಿದ್ದೆ. ಒಂದು ಎರಡು ನಿಮಿಷ ನೆನಲಿಕ್ಕೆ ಇಟ್ಕೊಂಡ ನಂತರ ನಿಮಗೆ ಯಾವ ಸೈಜ್ ಬೇಕು ಆ ಸೈಜಷ್ಟು ಹಿಟ್ಟನ್ನು ತಕ್ಕೊಂಡು ಚೆನ್ನಾಗಿ ರೋಲ್ ಮಾಡ್ಕೋಬೇಕು. ನೋಡಿ, ಇವಾಗ ರೋಲ್ ಮಾಡ್ಕೊಂಡ ನಂತರ ನಾನು ಕಟ್ಟಿಂಗ್ ಪ್ಲೇಟ್ ಮೇಲೆ ಇಟ್ಕೊಂಡು ಅದನ್ನು ಸ್ವಲ್ಪ ಎರಡೂ ಸೈಡ್ ಎಣ್ಣೆ ಹಚ್ಕೊಂಡು ಲಟ್ಸ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಒಂದು ಪೇಪರ್ ಪ್ಲೇ ಅಂದರೆ ಪೇಪರ್ ಹಾಳೆ ಮೇಲೆ ಸಹ ಮಾಡ್ಕೋಬೋದು, ಬಟರ್ ಶೀಟ್ ಮೇಲೆ ಸಹ ಮಾಡ್ಕೋಬೋದು. ಇಲ್ಲಾಂದರೆ ಬಾಳೆಹಣ್ಣಿನ ಪ ತಪ್ಪಲ ಅಂದರೆ ಲೀಫ್ ಇರ್ತದಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ಈಗ ನೋಡಿ, ಕಾದ ಎಣ್ಣೆಗೆ ನಾನು ಒಂದೊಂದೇ ವಡೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಿದ್ದೀನಿ. ಸ್ವಲ್ಪ ಫ್ಲೇಮ್ ಕಡಿಮೆ ಇದ್ದರೆ ಚೆನ್ನಾಗಿ ಬೇಯಿಸ್ಕೋಬೋದು.
ಫಸ್ಟಿಗೆ ನಾವು ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೋಬೇಕು, ನಂತರ ಆಮೇಲೆ ಅಂದರೆ ಜೋರು ಮಾಡ್ಕೋಬೋದು ಫ್ಲೇಮನ್ನು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಪ್ರೆಸ್ ಮಾಡಿ ನೀವು ಬೇಯಿಸ್ಕೋಬೇಕು. ಅಂದರೆ ಚೆನ್ನಾಗಿ ಪು ಜೋಳದ ವಡೆಗಳು ಉಬ್ಬಿ ಬರ್ತದೆ. ನೋಡಿ, ಈ ರೀತಿಯಾಗಿ ಜಾಸ್ತಿ ಫ್ಲೇಮ್ ಇಟ್ಟರೆ ಕತ್ತು ಹೋಗ್ಬಿಡ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ರೌನ್ ಕಲರ್ ಸ್ವಲ್ಪ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ತುಂಬಾ ಹೆಲ್ದಿಯಾಗಿರುವಂಥ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ವಡೆಯದಲ್ಲಿನೇ ಜೋಳದ ಹಿಟ್ಟು ಸಿಗ್ತದೆ, ಗೋಧಿ ಹಿಟ್ಟು ಸಿಗ್ತದೆ, ಕಡಲೆ ಹಿಟ್ಟು ಅಥವಾ ಉದ್ದಿನಬೇಳೆ ಎಲ್ಲನೂ ಒಂದೇ ಇದರಲ್ಲಿ ನಿಮಗೆ ಸಿಗೋದ್ರಿಂದ ತುಂಬ ಹೆಲ್ದಿಯಾದಂಥ ಒಂದು ರೆಸಿಪಿ ಅಂತ ಹೇಳ್ತಾ ಇದ್ದೀನಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ಮತ್ತು ನಿಮಗೆ ಯಾವಾಗ ಬೇಕಂದಾಗ ನೀವು ಕಲಿಸ್ಕೊಂಡ್ಬಿಟ್ಟು ಈಸಿಯಾಗಿ ಮಾಡ್ಕೋಬೋದು. ಒಂದು ಇನ್ಸ್ಟಂಟ್ ರೆಸಿಪಿ ಅಂತ ಹೇಳ್ಬೋದು. ನೋಡಿ, ಉಳಿದ ಅಂದರೆ ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಮಾಡ್ಕೊಂಡು ಈ ರೀತಿಯಾಗಿ ಬೇಯಿಸಿಟ್ಕೋಬೇಕು. ನೋಡಿ, ಚೆನ್ನಾಗಿ ಟರ್ನ್ ಮಾಡಿ, ಈಗ ಟರ್ನ್ ಮಾಡಿದ ನಂತರ ಈ ರೀತಿಯಾಗಿ ಪ್ರೆಸ್ ಮಾಡೋದ್ರಿಂದ ಜೋಳದ ವಡೆ ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸು, ಜೋಳದ ವಡೆ ರೆಸಿಪಿ ಹೇಗೆ ಮಾಡೋದು ಅಂತ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹೇಗಾಗಿದೆ ಅಂತ ಕಮೆಂಟ್.